ನಮಸ್ತೆ family, welcome back Pavan Janappa official YouTube channel. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ, ನಾನು ಆರಾಮಾಗಿದ್ದೀನಿ. ಎಸ್, ಹೇಗಿತ್ತು ಸಂಡೇ? ಸಾಕಷ್ಟು ಜನ ದಿನನಿತ್ಯದ ಗೋಳಾಟ, ಜಂಜಾಟ, ಸೋಮವಾರದಿಂದ ಶನಿವಾರದವರೆಗೆ ಫುಲ್ ಬ್ಯುಸಿ, ತಲೆಯಲ್ಲಿ ಇಪ್ಪತ್ತೈದು ಆಲೋಚನೆಗಳು, ಅದ್ರ ಜೊತೆಗೆ ಒಂದಿಷ್ಟು ಕೆಲಸಗಳ ಒತ್ತಡ, ಅದ್ರ ಮಧ್ಯೆ ಸಿಗುವಂಥ ಸಂಡೇನ ಎಲ್ಲರೂ ಆರಾಮಾಗಿ ತಮ್ಮ ತಮ್ಮ ಫ್ಯಾಮಿಲಿಗಳ ಜೊತೆ ಸ್ಪೆಂಡ್ ಮಾಡಿದ್ದೀನಿ ಅನ್ಕೋತೀನಿ. ಎಸ್, ನಾನಂತೂ ಸಂಡೇ ಆರಾಮಾಗಿ ನನ್ನ ಫ್ಯಾಮಿಲಿ ಜೊತೆ ಸ್ಪೆಂಡ್ ಮಾಡಿದೆ, ಖುಷಿ ಆಯಿತು. ಸೊ ಎಲ್ರಿಗೂ ಒಂದು ಕಿವಿ ಮಾತು, ಲೈಫಲ್ಲಿ ಒತ್ತಡ ಇದ್ದಿದ್ದೆ, ವರ್ಕ್ ಪ್ರೆಷರ್ ಇದ್ದಿದ್ದೆ, ಬಟ್ ಅದ್ರಗಳ ಮಧ್ಯ ನಾವೊಂದಿಷ್ಟು ನಮ್ಮ ಫ್ಯಾಮಿಲಿಗೆ ಟೈಮ್ ಕೊಡಲೇಬೇಕು. ಸೊ ಆ ಟೈಮ್ ಕೊಡೋಕ್ಕೆ ಎಲ್ಲರೂ ಪ್ರಯತ್ನ ಪಡಿ ಅಂತ ಹೇಳ್ತಾ ಇವತ್ತಿನ ಡೇಗೆ ನಿಮ್ಮನ್ನೆಲ್ಲರನ್ನೂ welcome ಮಾಡ್ಕೋತಾ ಇದ್ದೀನಿ. ಕತೆ ನಿಜವಾಗ್ಲೂ ಯಾವುದೇ ವ್ಯಕ್ತಿನ ಮನಸ್ಸನ್ನು ಇಂಪ್ರೆಸ್ ಮಾಡುತ್ತೆ. ಆ ಕತೆ ಹೇಳೋ ಮುಖಾಂತರ ಆಗಿರ್ಬೋದು, ಆ ವಿಜುವಲೈಸ್ ಮಾಡುವಂಥ ಮುಖಾಂತರ ಇರ್ಬೋದು. ಸಣ್ಣ ಮಕ್ಕಳಿಗೆ ನಮ್ಮ ಅಜ್ಜ ಅಜ್ಜಿಗಳೆಲ್ಲ ಕತೆ ಹೇಳ್ತಾ ಇದ್ರು. ಯಾಕೆ ಅಂದರೆ ಆ ಕತೆ ಹೇಳೋ ಮುಖಾಂತರ ಒಂದಿಷ್ಟು ನೀತಿ ಪಾಠಗಳನ್ನು ತಮ್ಮ ಮೊಮ್ಮಕ್ಕಳು ಅಳವಡಿಸ್ಕೊಳ್ಳಿ ಅಂತ. ಸೊ ಅಂಥ ಕತೆಗಳನ್ನು ನಾವು ಎಲ್ಲೋ ಇತ್ತೀಚಿನ ದಿನಗಳಲ್ಲಿ ಮರ್ತೋಗಿದ್ದೀವಿ ಅನ್ಕೋತೀನಿ. ಯಾರೂ ಕತೆ ಕೇಳಲ್ಲ, ಎಲ್ಲರೂ ಈಗ ಡಿಜಿಟಲ್ ಯುಗ ಆಗಿರೋದ್ರಿಂದ ಓಪನ್ ಮಾಡಿದ್ರೆ ನಿಮ್ಗೆ ಎಲ್ಲವುದು ಆನ್ ಸ್ಪಾಟಲ್ಲಿ ನಿಮಗೆ ವಿಡಿಯೋ ಮುಖಾಂತರ ಕಂಪ್ಲೀಟಾಗಿ ತೋರಿಸುತ್ತೆ. ಬಟ್ ನಾವು ಆಲೋಚನೆ ಮಾಡುವಂಥ ಶಕ್ತಿನ ನಾವೆಲ್ಲೋ ಕಳ್ಕೊಳ್ತಾ ಇದ್ದೀವಿ. ಹಾಗಾಗಿ ವಿಜುವಲ್ಲು ಸ್ವಲ್ಪ ಅದ್ರ ಜೊತೆಗೆ ಒಂದೊಳ್ಳೆ ಅದ್ಭುತವಾದ ಕತೆನ ನಾವು ಕೇಳೋರಂತ ಆದರೆ ಸಖತ್ತಾಗಿರುತ್ತೆ ಅಂತ ನನ್ನ ಆಲೋಚನೆ. ಸೊ ಸಣ್ಣ ಸಣ್ಣ ಕತೆಗಳ ಮುಖಾಂತರ ನಿಮ್ಮ ಜೊತೆ ಇನ್ನಷ್ಟು ವಿಚಾರಗಳನ್ನು ನಾನು ಹಂಚ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಈ ಆಲೋಚನೆ ಗೊತ್ತಿಲ್ಲ ಎಷ್ಟು ಸರಿ ಎಷ್ಟು ತಪ್ಪು ಅಂತ, ಬಟ್ ಒಂದಿಷ್ಟು ಜನಗಳಿಗಾದರೂ ಎಫೆಕ್ಟ್ ಆಗುತ್ತೆ, ಎಲ್ಲೋ ಒಂದು ಹಳೆ ನೆನಪುಗಳನ್ನ ಮತ್ತೆ ಮರುಕಳಿಸೋಕ್ಕೆ ಅದು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಸಣ್ಣ ಕತೆ, ನೀತಿ ಕತೆ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಎಸ್, ಆ ಕತೆನ ಕೇಳ್ಕೊಬನ್ನಿ, ಹೇಗಿದೆ ಅಂತ ಹೇಳಿ. ಓಕೆನಾ? ರೆಡಿ ಇದ್ದೀರಲ್ವಾ? ಬನ್ನಿ ನನ್ನ ಜೊತೆ.
ಭೈರವರಸರ ವಂಶದವರು ಕಲಾಪ್ರೇಮಿಗಳು, ಸಾಹಿತ್ಯಪ್ರಿಯರೂ ಆಗಿದ್ರು. ಇವರ ವಂಶದ ಆಳ್ವಿಕೆಯ ಕಾಲದಲ್ಲಿ ಅವರ ಆಸ್ಥಾನದಲ್ಲಿ ಲಲಿತಕೀರ್ತಿ, ದೇವಚಂದ್ರ, ನಾಗಚಂದ್ರ, ಕಲ್ಯಾಣಕೀರ್ತಿಗಳೆಂಬ ಸಂಸ್ಕೃತ ಕವಿಗಳು, ಚದುರಚಂದ್ರಮ, ರತ್ನಾಕರವರ್ಣಿ ಮೊದಲಾದ ಕನ್ನಡದ ಕವಿಗಳೂ ಇದ್ರು.
ಕಾರ್ಕಳದ ಹಿರಿಯಂಗಡಿಯ ಅರಮನೆ ಮುಖ್ಯ ಅರಮನೆಯಾಗಿದ್ದು, ಘಟ್ಟದ ಕೆಳಗಡೆ ಕಾರ್ಕಳ, ಘಟ್ಟದ ಮೇಲಿನ ಮೂಡಿಗೆರೆ, ಬಾಳೆಹೊನ್ನೂರು, ಕೊಪ್ಪ ಮತ್ತು ಶೃಂಗೇರಿಯ ಸರ್ವಸೀಮೆಗಳನ್ನು ಹೊಂದಿದ್ದ ವಿಶಾಲವಾದ ರಾಜ್ಯಾಡಳಿತವಿದ್ದ ಕಾಲವದು. ಕಳಸ, ಕೆರವಾಸೆ ಮತ್ತು ಕಾರ್ಕಳ ರಾಜಧಾನಿಗಳಾಗಿದ್ದವು. ಕಾರ್ಕಳ ಸೀಮೆಗೆ ಹಿರಿಯಂಗಡಿಯ ಬೈಲಡ್ಕ ಬೀಡು, ಸೂಡದ ಬೀಡು, ಕುತ್ಯಾರು ಬೀಡು ಮೊದಲಾದವುಗಳು ಕಪ್ಪ ಕಾಣಿಕೆಗಳ ವಸೂಲಾತಿಗಾಗಿ ಮತ್ತು ವಿಶ್ರಾಂತಿಗಾಗಿ ಕಟ್ಟಿಸಿದ ಬೀಡುಗಳು. ಪ್ರಥಮ ಪ್ರಭಾವಿ ರಾಜರಾದ ವೀರಭೈರರಸ ಒಡೆಯ ಕೆರವಾಸೆಯನ್ನು ಮಹಾರಾಜಧಾನಿಯನ್ನಾಗಿ ಮಾಡಿಕೊಂಡಿದ್ದರು. ಕಾರ್ಕಳಕ್ಕೆ ಐದು ಮಾಗಣಿಗಳಿದ್ದು ಅವುಗಳು ಕಾರ್ಕಳ, ಪೆದ್ದೂರು, ಆರೂರು, ಮೂರೂರು ಮತ್ತು ಕೆರವಾಸೆ, ಕೆರವಾಸಗಳಾಗಿವೆ. ಜಿನದತ್ತರಾಯರ ವಂಶದ ಬೈಲುಸೂಡರಸರು ವಿಶಾಲ ಮನೋಭಾವವನ್ನು ಹೊಂದಿದ್ದವರಾಗಿದ್ದರು. ಜನಾನುರಾಗಿಯಾಗಿದ್ದ ಬೈಲುಸೂಡವರು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅನೇಕ ಬಸದಿಗಳನ್ನು ಕಟ್ಟಿಸಿದ್ರು. ಮಳೆಗಾಲದ ಮಳೆಯ ನೀರು ಶೇಖರಣೆಗಾಗಿ ಹಲವಾರು ಕೆರೆಗಳನ್ನು ನಿರ್ಮಿಸಿ ವ್ಯವಸಾಯಕ್ಕೆ ಒತ್ತು ಕೊಟ್ಟಿದ್ರು. ಇವರು ಜೈನ ಅರಸರಾಗಿದ್ದರೂ ತುಳು ಜನರ ಸಾಂಸ್ಕೃತಿಕ ಧಾರ್ಮಿಕ ಆಚರಣೆಗಳಿಗೆ ಒತ್ತು ಕೊಡುತ್ತಿದ್ದರು. ಜೈನ ಧರ್ಮದ ಆಚರಣೆಗಳ ಜೊತೆ ಜೊತೆಯಾಗಿ ತುಳುನಾಡಿನಲ್ಲಿ ವಿಶಿಷ್ಟವಾದ ನಾಗಾರಾಧನೆ, ತನುತಂಬಿಲ, ನಾಗಬನ ಇತ್ಯಾದಿಗಳಲ್ಲಿ ನಂಬಿಕೆಯುಳ್ಳವರಾಗಿದ್ದರು. ತುಳುವರಿಗೆ ಬಿರ್ಮರೇ ಮೊದಲ ಆರಾಧ್ಯ ದೇವರು ಎಂದು ನಂಬಿದ್ರು. ಹಾಗೆ ತುಳುನಾಡಿನಲ್ಲಿ ನೆಲೆಸಿದ ಎಲ್ಲಾ ಹಿಂದೂಗಳು ತಮ್ಮ ಕುಟುಂಬದ ನಾಗಬನಕ್ಕೆ ತಪ್ಪದೇ ಕಾಲಾವಧಿಯ ನಾಗಬಿರ್ಮರ ಪೂಜೆ, ತನು ತಂಬಿಲಗಳನ್ನು ಸಲ್ಲಿಸುತ್ತಿದ್ರು. ಹಾಗೆಯೇ ನಾಡಿನ ಜನರ ಏಳಿಗೆ, ಆಚಾರ ವಿಚಾರಗಳ ಬಗ್ಗೆ ಬೈಲುಸೂಡರಸರು ಆಸಕ್ತಿ ವಹಿಸಿದ್ರು. ಕಾರ್ಕಳ ಸೀಮೆಗೆ ತಾಗಿಕೊಂಡೇ ದಟ್ಟವಾದ ಕಾಡು ಪ್ರದೇಶ ಇರುವುದರಿಂದ ಕಾಡು ಮೃಗಗಳ ಹಾವಳಿ ಕೂಡ ಇತ್ತು. ಕಷ್ಟಪಟ್ಟು ಬೆಳೆಸಿದ ಬೆಳೆಯನ್ನು ಕಾಡು ಪ್ರಾಣಿಗಳು ಹಾಳು ಮಾಡುತ್ತಿದ್ದುದರಿಂದ ಆಗಾಗ ಪ್ರಜೆಗಳು ರಾಜರಲ್ಲಿ ಬೇಟೆಯಾಡುವುದಕ್ಕಾಗಿ ದೂರು ಕೊಡುತ್ತಿದ್ದರು. ಬೈಲುಸೂಡವ ಅರಸರು ಜೈನರಾಗಿದ್ದು ಅಹಿಂಸೆ ಜೈನ ಧರ್ಮದ ಮೂಲಧ್ಯೇಯವಾದರೂ ಪ್ರಜೆಗಳ ಒತ್ತಡಕ್ಕೆ ಮಣಿದು ಆಗಾಗ ಕಾಡು ಬೇಟೆಯಲ್ಲಿ ಮನರಂಜನೆಗಾಗಿ ಮತ್ತು ಮೋಜಿಗಾಗಿ ಭಾಗಿಯಾಗಿದ್ದುದೂ ಇದೆ. ಕಾಡಿನಲ್ಲಿ ಬಲೆ ಬೀಸಿ ಹುಲಿಮರಿಗಳನ್ನು ಜೀವಂತವಾಗಿ ಹಿಡಿದು ಅರಮನೆಯಲ್ಲಿ ಪಂಜರದೊಳಗಿಟ್ಟು ಸಾಕಿ ಅದನ್ನು ಕೆದಕಿ ಸಿಟ್ಟಿಗೆ ಬಿಸಿ ಅದರೊಂದಿಗೆ ಕಾದಾಡುವಂತಹ ಕ್ರೀಡೆಗಳಿಂದ ಖುಷಿಪಡುವ ಹವ್ಯಾಸ ಭೈರರಸರಿಗಿತ್ತು. ಬಿಸಿ ರಕ್ತದ ಜೀವನದ ಕಾಲವದು. ಪಾಪ ಪುಣ್ಯಗಳ ಗೊಡವೆ ಅವರ ಮೋಜಿನ ಸುಖ ಜೀವನದ ಮಧ್ಯೆ ಸುಳಿಯಲು ಎಡೆ ಇರಲಿಲ್ಲ. ಹಾಗೆ ಮಳೆಗಾಲ ಕಳೆದು ಮಾಡಿದಂತಹ ಬೆಳೆ ಬೆಳೆಯುತ್ತಾ ಬರುತ್ತಿದ್ದಾಗ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿಯಾಯಿತು. ಊರ ಮಂದಿ ಒಟ್ಟಾಗಿ ರಸರಲ್ಲಿ ಬೇಟೆಯಾಡುವುದಕ್ಕಾಗಿ ಒತ್ತಾಯಿಸುತ್ತಾರೆ. ಪ್ರಜೆಗಳ ಒತ್ತಡಕ್ಕೆ ಮಣಿದು ಬೇಟೆಗೆ ತಯಾರಿ ನಡೆಸುತ್ತಾರೆ. ತಾವೂ ಮನರಂಜನೆಗೆಂದು ಬೇಟೆಯ ಮಂದಿಯೊಂದಿಗೆ ಸೇರಿಕೊಳ್ಳುತ್ತಾರೆ. ಬಯಲು ದಾಟಿ ಕಾಡುದಾರಿ ಹಿಡಿದು ದಟ್ಟವಾದ ಕಾಡಿನ ಮಧ್ಯೆ ಬೇಟೆ ಪ್ರಾರಂಭವಾಗುತ್ತದೆ.
ಬೇಟೆಯ ಮುಂದಾಳುಗಳು ತಂಡ ತಂಡವಾಗಿ ದಿಕ್ಕು ದಿಕ್ಕುಗಳಲ್ಲಿ ಜನರನ್ನು ನೇಮಿಸಿ ಒಂದು ಕಡೆಯಿಂದ ಬೇಟೆಯನ್ನು ಪ್ರಾರಂಭಿಸುತ್ತಾರೆ. ಆಯಕಟ್ಟಿನ ಸ್ಥಳಗಳಲ್ಲಿ ಬಲೆಗಳನ್ನು ಕಟ್ಟುತ್ತಾರೆ. ಬೇಟೆಯ ನಾಯಿಗಳು ಬೊಗಳುತ್ತಾ ದಟ್ಟವಾದ ಪೊದೆಯೊಳಗೆ ನುಗ್ಗಿ ಪ್ರಾಣಿಗಳನ್ನು ಬೆನ್ನಟ್ಟಿ ಓಡಿಸುವ ಪ್ರಯತ್ನದಲ್ಲಿದ್ದವು. ಜೊತೆ ಜೊತೆಗೆ ಬೇಟೆಗಾರರು ಪೊದೆಗಳಿಗೆ ಹೊಡೆಯುತ್ತಾ ಬೊಬ್ಬಿಡಿಯುತ್ತಾ ಪ್ರಾಣಿಗಳನ್ನು ಹೆದರಿಸಿ ಅಟ್ಟಿಸುವ ಪ್ರಯತ್ನದಲ್ಲಿದ್ದರು. ಕೈಗಳಲ್ಲಿ ಹರಿತವಾದ ಈಟಿ, ಬರ್ಚಿ ಮುಂತಾದ ಆಯುಧಗಳನ್ನು ಹಿಡಿದುಕೊಂಡು ತುಂಬಾ ಉತ್ಸಾಹದಿಂದ ಬೇಟೆಯಾಡುತ್ತಿದ್ದರು. ಅವರ ಜೊತೆಗೆ ಈ ಬಾರಿ ಅರಸರೂ ಬಂದಿರುವುದು ಅವರಿಗೆ ಮತ್ತಷ್ಟು ಬಲವನ್ನು ಹುರುಪನ್ನು ಕೊಟ್ಟಿತ್ತು. ಬೇಟೆ ದಟ್ಟವಾದ ಕಾಡಿನ ಮಧ್ಯಪ್ರವೇಶಿಸಿರಬಹುದು. ಬೈಲು ಸೂಡವ ಅರಸರಿಗೆ ಅವರ ಜೊತೆ ಮುಂದೆ ನಡೆಯಲು ಸಾಧ್ಯವಾಗಲಿಲ್ಲ. ಅವರು ಹಿಂದೆ ಉಳಿದರು. ಮಂದಿ ಮುಂದೆ ಮುಂದೆ ಸಾಗಿದ್ರು. ಅವರಿಗೆ ಬೇಟೆಯ ಹುರುಪಿನ ನಡುವೆ ಅರಸರ ಗಮನವಿರಲಿಲ್ಲ. ಅವರು ದೂರ ದೂರ ಸಾಗಿದ್ರು. ಅವರ ಬೊಬ್ಬೆ ಆರ್ಭಟ ದೂರ ದೂರ ಸಾಗಿತು. ಅಷ್ಟರಲ್ಲಿ ಹುಲಿಗಳ ಘರ್ಜನೆ ಕೇಳಿಸುತ್ತದೆ. ಬೈಲು ಸೂಡವ ಅರಸರು ಹುಲಿ ಘರ್ಜನೆ ಕೇಳಿ ದಿಗ್ಭ್ರಾಂತರಾದರು. ಎರಡೂ ಹುಲಿಗಳು ನೋಡ ನೋಡುತ್ತಾ ಅರಸರ ಮೇಲೆ ಎರಗಲು ಹಾರಿದವು. ಆ ಹೊತ್ತಿಗೆ ಎಲ್ಲಿಂದ ಬಂತೋ ಏನೋ ಬಾಣಗಳ ಸುರಿಮಳೆ. ಅರಸರ ಮೇಲೆ ಎರಗಬೇಕಾಗಿದ್ದ ಹುಲಿಗಳು ಬಾಣಗಳ ಏಟಿನಿಂದ ತಪ್ಪಿಸಿ ಕಾಡಿನಲ್ಲಿ ಮರೆಯಾದವು. ಕಾಡು ಜನರ ತಂಡ ಅದನ್ನು ಹಿಂಬಾಲಿಸುತ್ತಾ ಬೊಬ್ಬಿಡಿಯುತ್ತಾ ಶರವೇಗದಲ್ಲಿ ಹಾರಿ ಬಂದರು. ಅರಸರಿಗೆ ಏನೂ ತೊಂದರೆಯಾಗಿರಲಿಲ್ಲ. ಅರಸರನ್ನು ಕಂಡು ಕೈಮುಗಿದು ದೀನರಾಗಿ ನಿಂತುಬಿಟ್ಟರು ಕಾಡು ಜನರು. ಕೈಯಲ್ಲಿ ಬಿಲ್ಲು ಬಾಣಗಳು, ಕೆದರಿದ ತಲೆಕೂದಲು, ಮೈಮುಚ್ಚಲು ಮರದ ಎಲೆಗಳ ಹೊದಿಕೆ, ಬೆನ್ನಿಗೆ ಅಂಟಿಕೊಂಡ ಹೊಟ್ಟೆ, ಉಬ್ಬಿದ ಎದೆ, ದಷ್ಟಪುಷ್ಟವಾದ ಕೈಕಾಲುಗಳು, ಎತ್ತರದ ನಿಲುವು, ಕಣ್ಣುಗಳಲ್ಲಿ ಹೊಳಪು, ನಿಮಿರಿದ ಕಿವಿಗಳು. ಬೈಲು ಸೂಡವ ಅರಸರಿಗೆ ಆಶ್ಚರ್ಯವೇ ಆಶ್ಚರ್ಯ. ಸಾವರಿಕೊಂಡು ವಿಚಾರಿಸಿದರು. ತಮ್ಮ ಕಣ್ಣುಗಳನ್ನೇ ಅವರು ನಂಬದಾದರು. ಯಾವ ದೇವರು ನಿಮ್ಮನ್ನು ಇಲ್ಲಿಗೆ ಕಳಿಸಿದರು? ಪುಣ್ಯಾತ್ಮರೇ, ನೀವು ಯಾರು? ನಿಮ್ಮ ಕುಲ ಯಾವುದು? ಎಲ್ಲಿ ನೆಲೆಸಿದ್ದೀರಿ? ನೀವು ಮಾತನಾಡುತ್ತಿರುವ ಮೋಡಿ ಭಾಷೆಯನ್ನು ಕೇಳುವಾಗ ನಾನು ಈವರೆಗೆ ನಿಮ್ಮವರನ್ನು ಊರಿನ ಒಳಗೆ ನೋಡಿಲ್ಲ. ನಿಮ್ಮ ಈ ಸಾಹಸವನ್ನು ಕಂಡು ಮೆಚ್ಚಿದ್ದೇನೆ. ಯಾರ ಆಶ್ರಯದಲ್ಲಿ ನೀವಿದ್ದೀರಿ? ಒಳ್ಳೆಯ ಸಮಯಕ್ಕೆ ಬಂದು ನನ್ನ ಪ್ರಾಣ ರಕ್ಷಣೆ ಮಾಡಿದಿರಿ. ಹೇಳಿ, ನೀವು ಯಾರು ಎಂದು ವಿಚಾರಿಸಿದರು. ಆಗ ಅವರ ಮುಖಂಡನೊಬ್ಬನು ಕೈಮುಗಿದು ಅಡ್ಡಬಿದ್ದು, ಕ್ಷಮಿಸಬೇಕು ರಾಯರೇ, ನಾವು ಕಾಡಿನಲ್ಲಿ ವಾಸಿಸುವಂತಹ ಜನರು. ಕಾಡಿನಲ್ಲಿ ನಮ್ಮ ಗುಂಪನ್ನು ಕಟ್ಟಿಕೊಂಡು ಕಾಡಿನ ಗೆಡ್ಡೆಗೆಣಸುಗಳನ್ನು ತಿಂದು ದೊಡ್ಡ ದೊಡ್ಡ ಬಂಡೆ ಕಲ್ಲುಗಳ ಗುಹೆಗಳಲ್ಲಿ ಜೀವನ ನಡೆಸುತ್ತಿದ್ದೇವೆ. ನಾನು ಇವರಿಗೆಲ್ಲರಿಗೂ ಗುರಿಕಾರನಾಗಿದ್ದೇನೆ. ನನ್ನ ಹೆಸರು ಏಳೂರ ಮಾರೆ. ನಾವು ಮುಗೇರರು. ನಾವು ನಂಬುವ ನಾಗಬೆರ್ಮದೇವರು ನಿಮ್ಮನ್ನು ಕಾಪಾಡಿದರು ಎನ್ನುತ್ತಾರೆ. ಅವರ ನಿಷ್ಕಲ್ಮಶವಾದ ಮಾತುಗಳನ್ನು ಕೇಳಿ ಬೈಲುವೂಡವರಿಗೆ ತುಂಬಾ ಸಂತೋಷವಾಯಿತು. ಈ ಕಾಡಿನಲ್ಲಿ ಇವರಿಲ್ಲದಿದ್ದರೆ ಈ ಹೊತ್ತಿಗೆ ನಾನು ಹುಲಿಗಳ ಆಹಾರವಾಗುತ್ತಿದ್ದೆ. ದೇವರೇ ಇವರನ್ನು ನನ್ನ ಬಳಿ ಕಳುಹಿಸಿದರು. ಇಂತಹ ವೀರರು ಶೂರರು ಈ ಕಾಡಿನಲ್ಲಿ ಇರುವುದು ತರವಲ್ಲ.
ರಾಜನಾಗಿ ನಾನು ಇವರಿಗೆ ಸಹಾಯ ಮಾಡಲೇಬೇಕು. ಇವರನ್ನು ಕಾಡಿನಿಂದ ಬಿಡಿಸಿ ನಾಡಿಗೆ ಆಶ್ರಯ ನೀಡುವುದು ನನ್ನ ಧರ್ಮ, ಇವರ ರಕ್ಷಣೆ ನನ್ನ ಹೊಣೆ ಎಂದು ಹೇಳಿ, ನೀವಿನ್ನು ಮುಂದೆ ಈ ದಟ್ಟವಾದ ಕಾಡಿನಲ್ಲಿ ಈ ರೀತಿ ಇರುವುದು ಸರಿಯಲ್ಲ, ನೀವು ನನ್ನ ಜೊತೆಯಲ್ಲಿ ನಾಡಿಗೆ ಬರಬೇಕು ಎಂದು ಹೇಳುತ್ತಾರೆ. ಕಾಡಿನ ಮುಗೇರರು ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡಿಕೊಂಡು ತಮ್ಮ ಕಾಡ ಮೋಡಿ ಭಾಷೆಯಲ್ಲಿ ಮಾತನಾಡಿಕೊಳ್ಳುತ್ತಾರೆ. ಕೊನೆಗೆ ತಮ್ಮ ಪರಿವಾರಗಳನ್ನು ಕಟ್ಟಿಕೊಂಡು ನಾಡಿಗೆ ಬರಲು ಒಪ್ಪುತ್ತಾರೆ.